Smashana Kurukshetram ನಾಟಕದ ಪರಿಚಯ. ಸ್ಮಶಾನ ಕುರುಕ್ಷೇತ್ರ ಎನ್ನುವುದು ಕುವೆಂಪು ಎಂದೇ ಚಿರಪರಿಚಿತರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಬರೆದಿರುವ ಒಂದು 10 ಅಂಕಗಳ ನಾಟಕ. ಇದರಲ್ಲಿ ಕುವೆಂಪು ಅವರು ತಮ್ಮದೇ ಆದ ಶೈಲಿಯ ಕನ್ನಡವನ್ನು ಬಳಸಿದ್ದಾರೆ. ಇದು ಸ್ವಲ್ಪ ಹಳೆಗನ್ನಡದ ರೂಪದಲ್ಲಿದ್ದರೂ ಅರ್ಥ ಮಾಡಿಕೊಳ್ಳುವುದು ಸುಲಭ. ಈ ನಾಟಕದಲ್ಲಿ ಕುರುಕ್ಷೇತ್ರ ಯುದ್ಧದ ಕೊನೆಯನ್ನು ಚಿತ್ರಿಸಿದ್ದಾರೆ. ಯುದ್ಧದ ನಂತರ ಪಾತ್ರಗಳು ಅನುಭವಿಸುವ ವೇದನೆಯನ್ನು, ಪಶ್ಚಾತ್ತಾಪವನ್ನು ತೋರಿಸಿದ್ದಾರೆ. ಯುದ್ಧದಲ್ಲಿ ನಡೆಯುವ ಕ್ರೌರ್ಯ, ಅನ್ಯಾಯ, ವಿನಾಶ, ಅವಿವೇಕ, ಹತಾಶೆ, ಸಾವು, ನೋವು ಎಲ್ಲವನ್ನೂ ಕಣ್ಣಿಗೆ ಕಟ್ಟುವಂತೆ ಕಟ್ಟಿಕೊಟ್ಟಿದ್ದಾರೆ. ಯುಗಗಳನ್ನೇ ಒಂದು ಪಾತ್ರವನ್ನಾಗಿಸಿ ದ್ವಾಪರ ಮತ್ತು ಕಲಿ ಪುರುಷರಿಂದ ನಾಟಕವನ್ನು ಪ್ರಾರಂಭಿಸುತ್ತಾರೆ. ದ್ವಾಪರ ದೇವನು ತನ್ನ ಕಾಲ ಸಾಮ್ರಾಜ್ಯವು ಪೂರ್ತಿ ನಶಿಸಿ ಹೋಯಿತು, ಇದನ್ನು ಕಲಿದೇವನಿಗೆ ಯಾವ ಮೆಚ್ಚುಗೆಯ ವಸ್ತು ಅಥವಾ ಆಕೃತಿಯನ್ನು ತೋರಿಸಲಿ, ಹೇಗೆ ಕಲಿದೇವನಿಗೆ ಈ ಸಾಮ್ರಾಜ್ಯವನ್ನು ಕೊಡಲಿ ಎಂದು ಚಿಂತಿಸುತ್ತಾನೆ. ಸ್ಮಶಾನವನ್ನು ತೋರಿಸಿ ಶವಗಳನ್ನು ನಿನಗೆ ಕೊಡುವಂತೆ ಆಯಿತಲ್ಲ ಎಂದು ದುಃಖಿಸುತ್ತಾನೆ. ಆಗ ಕಲಿಯು, ನಿತ್ಯತೆಯು ಎಲ್ಲವನ್ನೂ ಸಲಹುತ್ತದೆ, ಎಲ್ಲವನ್ನೂ ಇಲ್ಲದಂತೆಯೂ ಮಾಡುತ್ತದೆ, ಎಲ್ಲವೂ ಶೂನ್ಯದಿಂದಲೇ ಪ್ರಾರಂಭವಾಗಿ ಅಲ್ಲಿಯೇ ಕೊನೆಗೊಳ್ಳುತ್ತದೆ, ಇದಕ್ಕೆ ಏಕೆ ಮರುಗುತ್ತೀಯೇ ಎಂದು ದ್ವಾಪರನನ್ನು ಸಮಾಧಾನಪಡಿಸುತ್ತಾನೆ. ಇದರಲ್ಲಿ ಕುವೆಂಪು ಅವರು ಲೋಕದ ಬಗ್ಗೆ ಹೇಳಿರುವ ಮಾತು ಅನನ್ಯವಾದದ್ದು. ಅಲ್ಲದೆ ಅವರಿಬ್ಬರ ಸಂಭಾಷಣೆಯಲ್ಲಿ ಕಲಿದೇವನು ದ್ವಾಪರದಲ್ಲಿ ಇದ್ದಂತೆಯೇ ಅಥವಾ ಅವರಿಗಿಂತಲೂ ಶೂರರು ಸಾಹಸಿಗಳೂ ಬರುತ್ತಾರೆ, ಕಲಿಯುಗದ ಜನಗಳು ಚಂದ್ರ ತಾರೆ ಗ್ರಹಗಳನ್ನು ಅಳೆಯುತ್ತಾರೆ, ತೂಗುತ್ತಾರೆ ಎನ್ನುತ್ತಾನೆ. ಹಾಗೆಯೇ ಕೊನೆಯ ಅಂಕದಲ್ಲಿ ರುದ್ರದೇವ ಮತ್ತು ಕೃಷ್ಣನ ಸಂಭಾಷಣೆಯಲ್ಲಿ ಮುಂಬರುವ ಯುಗ, ಅಲ್ಲಿನ ಜನರು, ದೇಶಗಳು, ಮಹಾಪುರುಷರು, ಯುದ್ಧಗಳು ಎಲ್ಲವನ್ನೂ ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಈಗ ನಡೆಯುವ ಅಥವಾ ನಡೆಯುತ್ತಿರುವ ಯುದ್ಧಗಳನ್ನೂ ಹೆಸರಿಸಬಹುದು. ಈ ರೀತಿಯಲ್ಲಿ ನಾಟಕ ಕುರುಕ್ಷೇತ್ರದಿಂದ ವರ್ತಮಾನದವರೆಗೂ ವಿಸ್ತಾರಗೊಳ್ಳುತ್ತದೆ. ನಾಟಕದ ಇನ್ನೊಂದು ವಿಶೇಷ ಜನಸಾಮಾನ್ಯರ ಕಣ್ಣಲ್ಲಿ ಯುದ್ಧದ ನೋಟ.
ಆ ಯುದ್ಧದ ಹಿನ್ನೆಲೆಯಲ್ಲಿ ಸೈನಿಕರು, ಹೆಂಗಸರು, ವೃದ್ಧರನ್ನು ಪಾತ್ರಗಳಾಗಿ ತಂದು ಅವರ ಮೇಲೆ ಯುದ್ಧದ ಪರಿಣಾಮವನ್ನು ನಮಗೆ ತೋರಿಸಿದ್ದಾರೆ. ಸಣ್ಣ ಮಗುವಿನ ಮುಗ್ಧ ಮಾತಿನಲ್ಲಿ ಸಾವಿನ ಘೋರತೆಯನ್ನು ಎತ್ತಿ ತೋರಿಸುತ್ತಾರೆ. ಕಂದನ ಪ್ರಶ್ನೆಯನ್ನು ಕೇಳಿ ಮಾತೆಯು ನಿನ್ನ ಮುಗ್ಧತನದ ಎದುರು ಸಾವಿನಿತು ಕರ್ಕಶತರಮಾಗಿ ತೋರುತ್ತಿದೆ ಎಂದು ರೋದಿಸುತ್ತಾಳೆ. ಒಬ್ಬ ವೃದ್ಧೆ ಮತ್ತು ಒಬ್ಬ ತಾಯಿ ತಮ್ಮ ಬಂಧುಗಳನ್ನು ಹುಡುಕುತ್ತಾ ಬಂದಾಗ ಸೈನಿಕರಾದ ಅವರಿಬ್ಬರು ಒಬ್ಬರನ್ನೊಬ್ಬರು ಇರಿದು ಸಾಯಿಸಿರುವುದನ್ನು ನೋಡಿ ಆ ವೃದ್ಧೆ, ಇವರಿಬ್ಬರಿಗೂ ಪರಿಚಯವೇ ಇರಲಿಲ್ಲ, ಇನ್ನು ದ್ವೇಷ ಎಲ್ಲಿಯದು, ಆದರೂ ಬೇರೆ ಬಣಗಳ ಜೊತೆ ಸೇರಿ ಒಬ್ಬರನ್ನೊಬ್ಬರು ಕೊಂದಿದ್ದಾರೆ ಎನ್ನುವಾಗ ಕಾರಣವೇ ಇಲ್ಲದೆ ಯುದ್ಧದಲ್ಲಿ ದ್ವೇಷ ಪಟ್ಟು ಸಹಸ್ರಾರು ಜನ ಅಸುನೀಗುತ್ತಾರೆ ಎಂಬ ಸತ್ಯವನ್ನು ಕಾಣಬಹುದು. ಪ್ರಮುಖ ಪಾತ್ರಗಳ ಯುದ್ಧದ ನಂತರದ ಭಾವನೆಗಳನ್ನು ಕುವೆಂಪು ಅವರು ಬಿಚ್ಚಿಟ್ಟಿದ್ದಾರೆ. ಧರ್ಮರಾಯ ಅರ್ಜುನರು ಈ ಸಾವು ನೋವಿಗೆ ದುಃಖದಿಂದ ಪಶ್ಚಾತ್ತಾಪಪಟ್ಟರೆ, ಭೀಮನು ಪುಣ್ಯಾಗ್ನಿಗಾಹುತಿಯಾದ ಪಾಪದ ಬೆಳಸು ಎಂದು ತನ್ನ ಕಾರ್ಯವನ್ನು ಸಮರ್ಥಿಸಿಕೊಂಡಾಗ ದ್ರೌಪದಿ ಸಹ ಅದನ್ನು ಒಪ್ಪಿ ಕೊಂದ ಮೇಲಿನ್ನೊಂದಡೇನ್ ಎಂದು ಹೇಳುತ್ತಾಳೆ. ಯುದ್ಧದಲ್ಲಿ ಗಾಯಗೊಂಡ ಯೋಧ ನೀರನ್ನು ಕೇಳಿದಾಗ ಭೀಮ ಅವನು ನಮ್ಮ ಕಡೆಯವನೋ ವೈರಿಯೋ ಎಂದು ನೋಡುತ್ತಾನೆ. ಆ ವೀರ ವೈರಿಯ ಕಡೆಯವನಾಗಿ ಭೀಮನಿಂದ ನೀರು ಕುಡಿದು, ಅಯ್ಯೋ ದುರ್ಯೋಧನನಿಗೆ ಅನ್ಯಾಯ ಮಾಡಿದೆ ಎಂದು ಹಲುಬಿ ಪ್ರಾಣ ಬಿಡುತ್ತಾನೆ. ಇದು ಯುದ್ಧದ ವಿಪರ್ಯಾಸ. ಕುವೆಂಪು ಅವರ ಅದ್ಭುತ ಕಲ್ಪನೆಯನ್ನು ದುರ್ಯೋಧನನ ಪಾತ್ರದ ಮೂಲಕ ನಾವು ನೋಡುತ್ತೇವೆ. ಜಗವೆಲ್ಲ ಕೃಷ್ಣನ ಮಾಯೆ, ಎಲ್ಲರೂ ಪಾತ್ರಧಾರಿಗಳು, ಪಾತ್ರ ಮುಗಿದ ಮೇಲೆ ಎಲ್ಲರೂ ಒಂದೇ ಎನ್ನುವುದು ಕುವೆಂಪು ಅವರ ಅಭಿಪ್ರಾಯ. ಕ್ರೋಧಿತನಾದ ದುರ್ಯೋಧನನಿಗೆ ಕೃಷ್ಣ ಅವನ ಮಾಯೆಯನ್ನು ಹರಿದು, ದುರ್ಯೋಧನ ನಟನೆ ಸಾಕು, ಸಮಾಧಾನಿಯಾಗು ಎಂದಾಗ ಅವನು ಆ ಪಾತ್ರದಿಂದ ಹೊರಬಂದಂತೆ, ನನ್ನ ನಟನೆ ನೇರವಾಗಿತ್ತೆ, ಸರಿಯಾಗಿ ಅಭಿನಯಿಸಿದನೆ ಎಂದು ಕೇಳುತ್ತಾನೆ. ಕೃಷ್ಣ ನಟರೋಳ್ ನಟರೆಂದರೆ ನೀನಲ್ವೇ ಎನ್ನುತ್ತಾನೆ. ಈ ಭಾವನೆಯಿಂದ ನೋಡಿದಾಗ ಪ್ರೇಕ್ಷಕನಿಗೆ ದುರ್ಯೋಧನನಲ್ಲಿ ಕೋಪವು ಹೊರಟು ಹೋಗಿ ಅವನೂ ನಮ್ಮೊಳಗೆ ಒಬ್ಬ ಎನ್ನುವ ಭಾವನೆ ಬರುತ್ತದೆ. ಕುವೆಂಪು ಅವರ ಧರ್ಮದ ದೃಷ್ಟಿಕೋನವನ್ನು ನಾವು ಈ ನಾಟಕದಲ್ಲಿ ಕಾಣಬಹುದು. ಮೂರನೆಯ ಅಂಕದಲ್ಲಿ ಕೃಷ್ಣನ ಮತ್ತು ವಿದುರನ ಸಂವಾದ ಬರುತ್ತದೆ. ವಿದುರನು, ನೀನು ಕರುಣಾಮಯಿ, ದುರ್ಜನರಿಗೂ ಮುಕ್ತಿಯನ್ನು ಕೊಡುತ್ತೀಯ ಎಂದು ಹೇಳಿದಾಗ ಕೃಷ್ಣ, ಸನ್ನಿವೇಶ ದೊರೆತರೆ ದುರ್ಮಾರ್ಗದಲ್ಲಿ ಕಾಲಿಡಲು ಅರಿಯದ ಸಜ್ಜನರು ಲೋಕದಲ್ಲಿಲ್ಲ. ಅಲ್ಲದೆ ಸನ್ಮಾರ್ಗದಲ್ಲಿ ಬೀಳಲಾರದ ದುರ್ಜನರೂ ಸೃಷ್ಟಿಯೊಳಗಿಲ್ಲ. ನನ್ನ ಹೆಸರನ್ನು ತಿಳಿದೋ ತಿಳಿಯದೆಯೋ ಕರೆದರೆ ಅವರಿಗೆ ಮುಕ್ತಿ ಕೊಡುತ್ತೇನೆ ಎನ್ನುತ್ತಾನೆ. ಇದು ಯಾರೂ ಪೂರ್ತಿ ಒಳ್ಳೆಯವರೇ ಆಗಿರುವುದಿಲ್ಲ ಅಥವಾ ಕೆಟ್ಟವರೇ ಆಗಿರುವುದಿಲ್ಲ. ಸಮಯ ಸಂದರ್ಭಕ್ಕೆ ತಕ್ಕಂತೆ ಜನಗಳು ನಡೆದುಕೊಳ್ಳುತ್ತಾರೆ ಎಂಬ ಸತ್ಯವನ್ನು ತೋರಿಸುತ್ತದೆ. ಒಂದು ಸಣ್ಣ ನಾಟಕದಲ್ಲಿ ಕುವೆಂಪು ಅವರು ಎಷ್ಟೆಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಎಲ್ಲರೂ ಒಮ್ಮೆ ಓದಲೇಬೇಕಾದ ಅಪೂರ್ವವಾದ ನಾಟಕ ಸ್ಮಶಾನ ಕುರುಕ್ಷೇತ್ರ.